ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಕೋಟ್ಯನ್ ಕಿಂಗ್ಡಮ್ ಯೂಟ್ಯೂಬ್ ಚಾನಲ್ ಸೊ ನಾನು ನಿಮಗೊಂದು ಇನ್ಫಾರ್ಮೇಶನ್ ವಿಡಿಯೋ ತಂದಿದ್ದೀನಿ ಜಿಪ್ಸಮ್ ಬಗ್ಗೆ ನಿಮ್ಗೆ ಗೊತ್ತು ಎಲ್ಲರೂ ಮನೆ ಕಟ್ಟಬೇಕಂತ ತುಂಬ ಆಸೆಯಿಂದ ಇರ್ತೀರ ಎಲ್ಲ ವೀಡಿಯೋದಲ್ಲಿ ನೋಡಿರ್ತೀರ ಈಗ ಮರಳು ಎಲ್ಲೂ ಸಿಕ್ತಿಲ್ಲ ಸಿಮೆಂಟ್ ರೇಟ್ ಕೂಡ ತುಂಬ ಜಾಸ್ತಿ ಆಗಿದೆ ಸೊ ಹಾಗಾಗಿ ತುಂಬ ವಿಡಿಯೋಗಳು ಬರ್ತಿದೆ ಮರಳು ಮತ್ತು ಸಿಮೆಂಟ್ ಬದ್ಲಿಗೆ ಜಿಪ್ಸಮ್ ಬಳಸಿ ಒಂದು ತರ್ಟಿ ಪರ್ಸೆಂಟ್ ಸೇವ್ ಅಂತ ಕೆಲವ್ರು ಏನು ಅಂದ್ರೆ ಜಸ್ಟ್ ವೀಡಿಯೋ ನೋಡಿಬಿಟ್ಟು ಡೈರೆಕ್ಟ್ ಮನೆಗೆ ಅಪ್ಲೈ ಆಗ್ತೀರ ಅದು ಕೆಲವೊಂದು ಟೈಮ್ ಪ್ರಾಬ್ಲಮ್ ಆಗ್ಬೋದು ಸೊ ಹಾಗಾಗಿ ಆ ಜಿಪ್ಸಮ್ ಅಂದರೆ ಏನು ಅದರ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳ್ಕೊಂಡು ಅಪ್ಲೈ ಮಾಡಿ ಐ ಆಮ್ ಶೋರಿ ನನ್ನ ನಾನು ಒಪ್ತೇನೆ ಇದು ಸಿಮೆಂಟ್ ಮರಳಿಗೆ ಹೋಲಿಸಿದರೆ ನಿಮ್ಮ ಕಾಸ್ಟಲ್ಲಿ ತರ್ಟಿ ಪರ್ಸೆಂಟು ರೆಡ್ಯೂಸ್ ಆಗುತ್ತೆ ಆಮೇಲೆ ತುಂಬ ಬಾಳಿಕೆನೂ ಬರುತ್ತೆ ಅದು ಯಾವ ಥರದ್ದು ಜಿಪ್ಸಮ್ ಹಾಕ್ಬೇಕಂತ ಈ ವಿಡಿಯೋದಲ್ಲಿ ಪೂರ್ತಿ ಮಾಹಿತಿ ಕೊಡ್ತೇನೆ ವಿಡಿಯೋವನ್ನು ಕೊನೆ ತನಕ ನೋಡಿ ಈ ಜಿಪ್ಸಮ್ ಒಂದು ವೈಟ್ ಸ್ಟೋನ್ ತರ ಇರುತ್ತೆ ಸುಣ್ಣ ಅಂತ ಹೇಳ್ತಾರಲ್ಲ ಆ ತರ ಇದು ಭೂಮಿಯ ಮೇಲ್ಪದರ ಕೆಳಪದರ ಪದರ ಮೂರು ಇದರಲ್ಲಿ ನಮಗೆ ದೊರೆಯುತ್ತೆ ಸೊ ಇದರಲ್ಲಿ ಎರಡು ಅಂಶಗಳು ಇರುತ್ತೆ ಒಂದು ಹೆಚ್ ಟು ಓ ನೀರಿಂದು ಅಂಶ ಇನ್ನೊಂದು ಸಿ ಎ ಎಸ್ ಒ ಫೋರ್ ಕ್ಯಾಲ್ಸಿಯಂ ಸಲ್ಫೈಡ್ ಡಯೋಡ್ರೇಟ್ ಅಂತ ಈ ಎರಡು ಅಂಶಗಳನ್ನು ಇರುತ್ತೆ ಇದನ್ನು ಟೂ ಹಂಡ್ರೆಡ್ ಡಿಗ್ರಿ ಎಬೋ ಸೆಲ್ಸಿಯಸ್ ಅಲ್ಲಿ ಹೀಟ್ ಮಾಡಿದಾಗ ನೀರಿನ ಅಂಶ ಹೊರಟು ಹೋಗಿ ಉಳಿದೇನು ಉಳಿಯುತ್ತೆ ಸೊ ಅದನ್ನು ಜಿಪ್ಸಮ್ ಅಂತ ಇದು ಕರೀತಾರೆ ಹಾಗಾಗಿ ಫಸ್ಟ್ ಹೇಳಿದ್ದೇನೆ ಇದರಲ್ಲೂ ಮೂರು ಟೈಪಲ್ಲಿ ಇರುತ್ತೆ ಜಿಪ್ಸಮ್ ಒಂದು ಭೂಮಿಯ ಮೇಲ್ಪದರದಲ್ಲಿ ಸಿಗುತ್ತೆ ಮಧ್ಯ ಪದರದಲ್ಲಿ ಸಿಗುತ್ತೆ ಕೆಳ ಪದರದಲ್ಲಿ ಸಿಗುತ್ತೆ ಸೊ ಅದು ಬಂದುಬಿಟ್ಟು ಕ್ವಾಲಿಟಿ ಡಿಫ್ರೆಂಟ್ ಆಗುತ್ತೆ ನಿಮಗೆ ಯಾವುದು ಕೆಳ ಪದರದಲ್ಲಿ ಸಿಗುತ್ತೆ ನೋಡಿ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅದು ಗಟ್ಟಿಯಾಗಿರುತ್ತೆ ಅದು ಸ್ಟ್ರೆಂತ್ ಕೂಡ ಗಟ್ಟಿಯಾಗಿರುತ್ತೆ ಪದರ ಮತ್ತು ಮೇಲ್ಪದಾರದಲ್ಲಿ ಸಿಗುವ ಜಿಪ್ಸಮ್ ಇದು ಕ್ವಾಲಿಟಿ ಸ್ವಲ್ಪ ಕಂಪೇರ್ ಮಾಡಿದರೆ ಕೆಳ ಪದಾರ್ಥದಲ್ಲಿ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇರುತ್ತೆ ಸೊ ಹಾಗಾಗಿ ನೀವು ಜಿಪ್ಸಮ್ ಬಳಸುವಾಗ ಈ ಮೂರು ಅಂಶಗಳನ್ನು ಗಮನ ಇಟ್ಟಬೇಕು ಯಾವುದೇ ನಾವು ತಗೊಳ್ಳುವಾಗ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಆಸೆಗೆ ಹೋಗ್ಬಿಟ್ಟು ಕಡಿಮೆದು ಹಾಕಿಸ್ಕೊಳ್ಬೇಡಿ ಕಂಪೇರ್ ಟು ಸಿಮೆಂಟ್ ಆ್ಯಂಡ್ ಮರಳಿಗೆ ಜಿಪ್ಸಮು ಥರ್ಟಿ ಪರ್ಸೆಂಟ್ ನಮಗೆ ಸ್ ಕಾಸ್ಟ್ ಕಟ್ಟಿಂಗ್ ಇದೆ ಸೊ ಹಾಗಾಗಿ ಟಾಪ್ ಕ್ವಾಲಿಟಿಗ ಫೈಬರ್ ಪ್ಲಸ್ ಅಂತ ಬಂದಿದೆ ಜಿಪ್ಸಮ್ ಸೊ ನೀವು ಏನಾದರೂ ಜಿಪ್ಸಮ್ ಬಳಸಿ ಮನೆಗೆ ಯೂಸ್ ಮಾಡ್ತೀರ ಅಂದ್ರೆ ಸೊ ಅದನ್ನೇ ನಾನು ರೆಫರ್ ಮಾಡೋದು ಫೈಬರ್ ಪ್ಲಸ್ ಜಿಪ್ಸಮ್ ಇದು ಟಾಪ್ ಕ್ವಾಲಿಟಿಯಲ್ಲಿದೆ ಸೊ ಇದು ಕೆಳ ಪದರದಲ್ಲಿ ಸಿಗುವ ಸ್ಟೋನ್ಗಳಿಂದ ಇದು ಮಾಡಿರುವಂಥದ್ದು ಇದು ತುಂಬ ಬೇರೆ ಇದಕ್ಕೆ ಹೋಲಿಸಿದ್ರೆ ತುಂಬಾ ಗಟ್ಟಿಯಾಗಿರುತ್ತೆ ಮನೆಗೆ ಇದು ತುಂಬ ಬೆನಿಫಿಟ್ ಇದೆ ಸೊ ಇದ್ರ ಬಗ್ಗೆ ಸ್ವತಃ ಅವರು ಓನರ್ ಅವರು ಒಂದು ವಿಡಿಯೋ ಮಾಡಿದ್ದಾರೆ ಅದನ್ನು ಹಾಕ್ತೇನೆ ಇಲ್ಲಿ ಸೊ ಅದಕ್ಕೆ ಅದರಿಂದ ನಿಮಗೆ ತುಂಬ ಇನ್ಫಾರ್ಮೇಶನ್ ಮಾಹಿತಿ ಸಿಗಬಹುದು ಯಾರೋ ಹೇಳಿದ್ರಂತ ವಿಡಿಯೋ ನೋಡಿಬಿಟ್ಟು ಕಡಿಮೆ ಬೆಲೆಗೆ ಅಂತ ಹಾಕ್ಲಿಕ್ಕೆ ಹೋಗಬೇಡಿ ದಯವಿಟ್ಟು ವೀಡಿಯೋನ ಪೂರ್ತಿಯಾಗಿ ನೋಡಿ ಯಾಕಂದರೆ ಮನೆ ಕಟ್ಟೋದು ಒಂದು ಟೈಮು ಯಾವುದೋ ಸಾಲ ಸಾಲ ಕೂಡಿಟ್ಟು ಹಣದಿಂದ ಮಾಡ್ತೀರಾ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಲೇಟ್ ಆದರೂ ಪರವಾಗಿಲ್ಲ ಒಳ್ಳೆ ಕ್ವಾಲಿಟಿಯನ್ನು ಬಳಸಿ ಹಂಡ್ರೆಡ್ ಪರ್ಸೆಂಟ್ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಕಾಸ್ಟ್ ಕಟ್ ಇದೆ ಹಾಗಾಗಿ ನೀವು ಫೈಬರ್ ಪ್ಲಸ್ ಅಪ್ಡೇಟೆಡ್ ವರ್ಷನ್ ಅದನ್ನು ಬಳಸಿ ತುಂಬ ಒಳ್ಳೆಯದಾಗುತ್ತೆ ಸೊ ತುಂಬ ಗಟ್ಟಿಯಾಗಿರುತ್ತೆ ಮಾಹಿತಿ ಪೂರ್ತಿಯಾಗಿ ನೋಡಿ ಸುಮ್ಮನೆ ಯಾವುದೋ ವಿಡಿಯೋ ಯಾರೋ ಹೇಳಿದ್ರಂತ ಅವಸರವಾಗಿ ಹಾಕ್ಲಿಕ್ಕೆ ಹೋಗ್ಬೇಡಿ ಟೈಮ್ ತಗೊಳ್ಳಿ ಲೇಟಾದರೂ ಪರವಾಗಿಲ್ಲ ಕರೆಕ್ಟಾಗಿ ಮಾಡಿ ವಿಡಿಯೋವನ್ನು ಇಷ್ಟ ಆದರೆ ತುಂಬ ಜನರಿಗೆ ಶೇರ್ ಮಾಡಿ ಯಾಕಂದರೆ ನಿಮ್ಮ ಥರನೇ ತುಂಬ ಕನಸು ಇಟ್ಕೊಂಡು ಮನೆ ಕಟ್ಟಬೇಕಂತಿರ್ತಾರೆ ಅವರಿಗೂ ಒಳ್ಳೆಯದಾಗುತ್ತೆ ಅಂದರೆ ಎಲ್ಲರತ್ರ ಹಣ ಇರೋದಿಲ್ಲ ಕೈಯಲ್ಲಿ ಸೊ ಇದು ಬಂದುಬಿಟ್ಟು ಕಾಸ್ಟ್ ಕಟ್ಟಿಂಗ್ ಇರೋದ್ರಿಂದ ಅವರಿಗೂ ಹೆಲ್ಪ್ ಆಗುತ್ತೆ ಸೊ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಏನಿಲ್ಲ ಅದರ ಡೀಟೇಲ್ಸ್ ಏನಿದೆ ಅದೆಲ್ಲ ಇವರು ಈ ವಿಡಿಯೋದಲ್ಲಿ ಕೊಟ್ಟಿದ್ದಾರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ಥ್ಯಾಂಕ್ ಯು ಸೋ ಮಚ್ ಒಳ್ಳೆಯದಾಗಲಿ ನಮಸ್ಕಾರ ನನ್ನ ಹೆಸರು ಶ್ರೀಕಾಂತ್ ಅಂತ ನಾನು ನ್ಯಾಚುರೋ ಪ್ಲಾಸ್ಟ್ ಜಿಪ್ಸಮ್ ಪ್ಲಾಸ್ಟ್ರಿಂಗ್ ಕಂಪನಿಯಿಂದ ನಾವು ಹಲವಾರು ವರ್ಷಗಳಿಂದ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಯಲ್ಲಿದ್ದೇವೆ ಹಾಗಾದರೆ ತಡ ಮಾಡೋದು ಬೇಡ ನಿಮ್ಮಲ್ಲಿ ಯಾರ್ಯಾರು ಮನೆ ಕಟ್ಟಿಸ್ತಿದ್ದಾರೋ ಹೊಸ ಮನೆ ಕಟ್ಟುತ್ತಿದ್ದಾರೋ ಅಂಥವರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಬನ್ನಿ ಹೋಗೋಣ ಸರ್ ಈಗ ನೀವು ಮರಳು ಮತ್ತು ಸಿಮೆಂಟ್ ಉಪಯೋಗಿಸಿ ಪ್ಲಾಸ್ಟಿಂಗ್ ಮಾಡೋದು ನೋಡಿರ್ಬೋದು ಆದರೆ ಸಿಮೆಂಟ್ ಮತ್ತು ಮರಳು ಇಲ್ಲದೆ ನ್ಯಾಚುರಲ್ ಆಗಿ ಹೇಗೆ ಪ್ಲಾಸ್ಟ್ರಿಂಗ್ ಮಾಡ್ಬೋದು ಈ ಪ್ಲಾಸ್ಟಿಂಗ್ ಮಾಡೋದ್ರಿಂದ ನಿಮಗೆ ಖರ್ಚು ಕೂಡ ಕಮ್ಮಿ ಆಗ್ತದೆ ಅದನ್ನು ಹೇಗೆ ಅಂತ ನಾನು ತೋರಿಸ್ತೇನೆ ಇದು ಜಿಪ್ಸಮ್ ಪ್ಲಾಸ್ಟಿಂಗ್ ಅಂದ್ರೆ ನಮ್ಮ ಹಿಂದಿನ ಕಾಲದಲ್ಲೇ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಐದು ಸಾವಿರ ಬಿ ಸಿಯಲ್ಲಿ ಇಜಿಪ್ಷಿಯನ್ ಪಿರಮಿಡ್ಸ್ ಮಾಡಿದ್ದು ಜಿಪ್ಸಮ್ ಇಂದ ಇದುವರೆಗೂ ಕೂಡ ಆ ಇಜಿಪ್ಷಿಯನ್ ಪಿರಮಿಡ್ಸ್ ಅದೇ ತರ ಇದೆ ಯಾವುದೇ ಒಂದು ತೊಂದರೆ ಆಗಲಿಲ್ಲ ಇದು ನೀವೊಮ್ಮೆ ಮನೆಗೆ ಮಾಡಿದ್ರೆ ನಿಮ್ಮ ಮನೆ ಎಷ್ಟು ದಿನ ಇರ್ತದೆ ಅಷ್ಟು ದಿನ ಕೂಡ ಈಜಿಪ್ಸಂ ಪ್ಲಾಸ್ಟಿಂಗ್ ಇರ್ತದೆ ಮತ್ತೊಂದು ಪ್ರತ್ಯೇಕತೆ ಅಂತ ಹೇಳಿದ್ರೆ ಇದು ನ್ಯಾಚುರಲ್ ಸೊ ನ್ಯಾಚುರಲ್ ಆದ ಕಾರಣ ಇದು ಡೇ ಬೈ ಡೇ ಸ್ಟ್ರಾಂಗ್ ಆಗ್ತಾ ಹೋಗ್ತದೆ ಇವನ್ ನೀವು ಸಿಮೆಂಟ್ ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಒಂದು ಐದು ವರ್ಷ ಕಳೆಯುವಾಗ ಸಿಮೆಂಟಿನ ಕೆಪಾಸಿಟಿ ಕಮ್ಮಿಯಾಗದು ಅದರ ಸ್ಟ್ರೆಂತ್ ಕಮ್ಮಿ ಆಗ್ತಾ ಹೋಗ್ತಾ ಇರ್ತದೆ ಬಟ್ ಜಿಪ್ಸಮ್ ಆಗಲ್ಲ ನೀವು ವರ್ಷಗಳು ಕಳೆದ ಹಾಗೆ ಇದು ಸ್ಟ್ರಾಂಗ್ ಆಗ್ತಾ ಹೋಗ್ತದೆ ಸರ್ ನಮ್ಮ ಪ್ಲಾಸ್ಟಿಂಗ್ನ ವಿಶೇಷತೆ ಅಂದರೆ ನಿಮಗೆ ಮರಳು ಬೆ ಮರಳು ಬೇಡ ಸಿಮೆಂಟ್ ಬೇಡ ವೈಟ್ ಸಿಮೆಂಟ್ ಬೇಡ ವಾಟರ್ ಕ್ಯೂರಿಂಗ್ ಬೇಡ ಇದು ಯಾವುದು ಇಲ್ಲದೆ ಪ್ಲಾಸ್ಟಿಂಗ್ ಮಾಡ್ಬೋದು ಅದು ಕೂಡ ಕಡಿಮೆ ವೆಚ್ಚದಲ್ಲಿ ಸರ್ ಸಿಮೆಂಟ್ ಪ್ಲಾಸ್ಟಿಂಗ್ ಮತ್ತು ಜಿಪ್ಸಮ್ ಪ್ಲಾಸ್ಟಿಂಗಲ್ಲಿ ಕಸ್ಟಮರಿಗೆ ಒಂದು ತರ್ಟಿ ಪರ್ಸೆಂಟ್ ರುಪೀಸ್ ಹಣ ಸೇವ್ ಆಗ್ತದೆ ಅಂದರೆ ಪೇಂಟಿಂಗಲ್ಲಿ ಕೂಡ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಅಲ್ಲಿ ಕೂಡ ಸೇವ್ ಆಗ್ತದೆ ಸರ್ ಇಲ್ಲಿ ನೋಡಿ ಇದೀಗ ನೀರಲ್ಲಿ ಮಿಕ್ಸ್ ಮಾಡಿದ್ದಾರೆ ನೋಡಿ ನೀರಲ್ಲಿ ಇದು ಬರೇ ನೀರು ಅಂದ್ರೆ ಅಂದರೆ ಇದು ಬರೇ ನೀರು ಇನ್ನಿದೇನಾಗ್ತದೆ ಅಂತ ಹೇಳಿದ್ರೆ ಇದು ಟ್ವೆಂಟಿ ಮಿನಿಟ್ಸ್ನೊಳಗೆ ಅಂದರೆ ಟ್ವೆಂಟಿ ಮಿನಿಟ್ಸ್ ಬೇಡ ಇದು ಟೈಮ್ ಹೋದಾಗಬೇಕು ಗಟ್ಟಿ ಆಗ್ತಾ ಹೋಗ್ತದೆ ಇನ್ನೊಂದು ಐದು ನಿಮಿಷ ಕಳೆಯುವಾಗ ನಿಮಗೆ ಗೊತ್ತಾಗ್ತದೆ ಹೇಗಾಗ್ತದೆ ಅಂತೇಳಿ ಇದು ಸ್ವಲ್ಪ ಗಟ್ಟಿಯಾದ ಕೂಡಲೇ ಅವರು ಇಲ್ಲಿ ಫಿನಿಷಿಂಗ್ ಸ್ಟಾರ್ಟ್ ಮಾಡ್ತಾರೆ ಇವಾಗ ನಾನು ಕೈ ಹಾಕಿದ್ದೇನೆ ಇದಕ್ಕೆ ನೋಡಿ ಯಾರಿಗೆ ಬೇಕಿದ್ರೆ ಕೈ ಹಾಕ್ಬೋದು ಏನು ಬೇಕು ತೊಂದರೆ ಇಲ್ಲ ಕಲ್ಲುಗಳು ಕಲ್ಲುಗಳನ್ನು ನಾವು ಹೀಟ್ ಮಾಡಿ ಏನು ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ಪೌಡ್ರ್ ಫಾರ್ಮಿಗೆ ಮಾಡ್ತೇವೆ ಅದನ್ನು ಬಿಸಿ ಮಾಡೋ ಏನಾಗ್ತದೆ ಹೇಳಿದ್ರೆ ಅದರಲ್ಲಿ ನೀರೆಲ್ಲ ನೀರಾವಿಯಾಗಿ ಹೋಗ್ತದೆ ಸೊ ಆಗ ಅದು ಪೌಡ್ರ್ ಫಾರ್ಮಿಗೆ ಬರ್ತದೆ ಒಮ್ಮೆ ನೀರು ಹಾಕಿದ ಕೂಡಲೇ ಇದು ಗಟ್ಟಿ ಆಗ್ತದೆ ಇನ್ನು ಇದಕ್ಕೆ ತುಂಬ ಟೈಮ್ ಗೊತ್ತಿಲ್ಲ ಬೇಗ ಬೇಗ ಫಿನಿಶ್ ಮಾಡಿ ಒಂದು ಬೇಗ ಬೇಗ ಮಾಡ್ತಾನೆ ಯಾಕೆಂದರೆ ತುಂಬ ಟೈಮ್ ಅದಕ್ಕೆ ಇಟ್ಕೊಂಡ್ರೆ ಅದು ಗಟ್ಟಿ ಆಗ್ತದೆ ಮತ್ತೆ ನಾನು ನಿಮ್ಮ ಹತ್ರ ಆಗ ಹೇಳಿದ್ದೇನೆ ಇದು ಇಪ್ಪತ್ತು ನಿಮಿಷದಲ್ಲಿ ಗಟ್ಟಿ ಆಗ್ತದೆ ಅಂತೇಳಿ ಈಗ ಒಂದು ಹತ್ತು ನಿಮಿಷ ಆಗಿರ್ಬೋದು ಬನ್ನಿ ಇಲ್ಲಿ ನೋಡಿ ಬನ್ನಿ ನೋಡಿ ಇದು ನಾನು ಆ್ಯಕ್ಚುಲಿ ಇದರಲ್ಲಿ ಗಟ್ಟಿ ಅದು ನೋಡಿ ಇದು ಹೊಡಿಲಿಕ್ಕೆ ಆಗೋದಿಲ್ಲ ಆ್ಯಕ್ಚುಲಿ ಅಂದರೆ ಅಷ್ಟು ಗಟ್ಟಿ ಆಗ್ತದೆ ಈವನ್ ಇದು ಇಪ್ಪತ್ತು ನಿಮಿಷದಲ್ಲಿ ಗೋಡೆಗೆ ಹಾಕಿದರೆ ಇಷ್ಟು ಗಟ್ಟಿ ಆದರೆ ಅಂದರೆ ವರ್ಷ ಕಳೆಯುವಾಗ ಇದು ಸ್ಟ್ರಾಂಗ್ನೆಸ್ ಜಾಸ್ತಿ ಆಗ್ತಾ ಹೋಗ್ತದೆ ಸರ್ ಇದು ಸರ್ ನೀವು ನೋಡಿ ಸರ್ ಇದನ್ನು ಇದು ಹ್ಯಾಮರ್ ಕಬ್ಬಿಣದ ನಾನು ಇದರಲ್ಲಿ ಬಡಿತೇನೆ ಇದು ನೋಡಿಕೊಳ್ಳಿ ನೋಡಿ ಎಷ್ಟು ಬಡಿದ್ರೆ ಇಷ್ಟು ಮಾತ್ರ ಒಳಗೆ ಹೋಗ್ತಾ ಹೊರತು ಬೇರೆ ಎಲ್ಲಿ ಕೂಡ ಇದು ಹೋಗಲ್ಲ ನೀವು ಸಿಮೆಂಟಿಗೆ ಇದು ಬಡಿದರೆ ಇದು ಗೋ ಇಡೀ ಗೋಡೆನೇ ಬಿರುಕು ಬಿಡ್ತಿರ್ತೀವಿ ಇನ್ನೊಂದು ಡೌಟ್ ಇರ್ತದೆ ಕೆಲವರಿಗೆ ಮೋಳೆ ಇದಕ್ಕೆ ಹೋಗ್ತದಾ ಮೋಳೆ ಹೋಗಿ ಚಿಪ್ಪಿಂಗ್ ಆಗ್ತದೆ ಅಂತ ನೋಡಿ ಸರ್ ನಾನು ಮೊಳೆ ಹೊಡೆದು ತೋರಿ ಸರ್ ನೀವು ನೋಡಿ ಕೊಳಿ ಎಷ್ಟು ಕೂಲ್ ಆಗಿ ಮೊಳೆ ಇದಕ್ಕೆ ಹೋಗ್ತೇವೆ ನೋಡಿ ಒಂದೇ ಒಂದು ಸೈಡ್ ಅಲ್ಲಿ ಚಿಪ್ಪಿಂಗ್ ಉಂಟ ಅಂತ ನೋಡಿ ಸರ್ ನಾನು ಆಗ ನಿಮಗೆ ಹೊಡೆದು ತೋರಿಸಿದೆ ನೋಡಿ ಇದನ್ನ ಅದನ್ನು ಫಿನಿಶ್ ಮಾಡಿ ತೋರಿಸ್ತಾರೆ ನೋಡಿ ನಮ್ಮ ಅದೇ ಪ್ಲಾಸ್ಟರ್ ಮಾಡಿ ಫಿನಿಶ್ ಮಾಡ್ತಾರೆ ನೋಡಿ ಎಷ್ಟು ಬೇಗ ಮಾಡ್ತಾರೆ ನೋಡಿ ಇನ್ನೊಂದು ಎರಡು ಮೂರು ನಿಮಿಷ ಕಳೆಯುವಾಗ ಇದು ಆಟೋಮೆಟಿಕ್ ಆಚೆ ಇದಕ್ಕೆ ಕನ್ವರ್ಟ್ ಆಗ್ತದೆ ಅಂದ್ರೆ ಇದು ಯಾವುದೇ ಕಾರಣಕ್ಕೆ ಇಲ್ಲಿ ಹೊಡೆದಾಗಿದೆ ಇಲ್ಲಿ ಕ್ರ್ಯಾಕ್ ಬಿದ್ದಿದೆ ಅಂಥದ್ದೊಂದು ಯಾವುದೇ ಫೀಲೇ ಬರಲ್ಲ ಅಷ್ಟು ಕ್ಲಿಯರ್ ಆಗಿ ಇದು ಗೋಡೆಗೆ ಹೊಂದಿಕೊಳ್ತದೆ ಕರ್ನಾಟಕದ ಕೆಲವು ಕಡೆ ನಮಗೆ ಡೀಲರ್ ಇದ್ದಾರೆ ಆದರೆ ಇನ್ನೂ ಹಲವಾರು ತಾಲೂಕುಗಳಲ್ಲಿ ಡೀಲರ್ಶಿಪ್ ಪೆಂಡಿಂಗ್ ಇದೆ ಇದರ ಒಂದು ಬೆನಿಫಿಟ್ ಅಂತ ಹೇಳಿದರೆ ಈ ಬಿಸ್ನೆಸ್ ಮಾಡುವವನಿಗೆ ಉತ್ತ ಉತ್ತಮ ಲಾಭದಾಯಕವಾಗಿದೆ ಇದು ಯಾರಿಗೆ ಬೇಕಿದ್ರೆ ಈ ಬಿಸ್ನೆಸ್ ಮಾಡ್ಬೋದು ಸಿವಿಲ್ ಇಂಜಿನಿಯರ್ಸಿಗೆ ಮಾಡ್ಬೋದು ಕಾಂಟ್ರಾಕ್ಟರ್ಗಳಿಗೆ ಮಾಡ್ಬೋದು ಅಥವಾ ಅಥವಾ ಯಾರಾದರೂ ಬಿಸ್ನೆಸ್ಸಿಗೆ ಬ ಹೊಸತಾಗಿ ಬರುವವರು ಬಿಸ್ನೆಸ್ ಮಾಡಬೇಕು ಅಂತ ಉತ್ಸಾಹ ಇರುವ ಯುವಕರಿಗೆ ಕೂಡ ಈ ಬಿಸ್ನೆಸ್ ಮಾಡ್ಬೋದು ಇನ್ನು ಮುಂದೆ ನೀರಿನ ಅಭಾವ ಬರ್ತದೆ ತೊಂಬ ತುಂಬ ಅದೇ ರೀತಿ ಮರಳಿನ ಅಭಾವ ಬರ್ತದೆ ಆದ ಕಾರಣ ಈ ಬಿಸ್ನೆಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರಾಫಿಟ್ ಆಗ್ತದೆ ಈ ಬಿಸ್ನೆಸ್ ಮಾಡಿ ಸರ್ ನೀವು ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಅಂದರೆ ಯಾವ್ದಾವುದು ತಾಲೂಕು ನೀವು ಕೇಳಿ ಅಲ್ಲೆಲ್ಲ ವೇಕೆಂಟ್ ಇದೆ ಅದಕ್ಕೆ ಅಲ್ಲಿ ಕೂಡ ನಿಮಗೆ ಮಾಡ್ಕೊಳ್ಬೋದು ಬಿಸ್ನೆಸ್ ಸರ್ ಸ್ಕ್ರೀನ್ ಮೇಲೆ ಇರುವ ನಂಬರಿಗೆ ಕಾಲ್ ಮಾಡ್ಬೋದು ಅಥವಾ ನೀವು ಡೈರೆಕ್ಟಾಗಿ ಬರ್ತೀರಿ ಅಂತ ಹೇಳಿದ್ರೆ ನಮ್ಮ ಮಂಗಳೂರು ಆಫೀಸಿಗೆ ಬರ್ಬೋದು ಮಂಗಳೂರಲ್ಲಿ ನಮ್ಮ ಆಫೀಸಿದೆ ಕಾರ್ ಸ್ಟ್ರೀಟಲ್ಲಿ ನಮ್ಮ ಆಫೀಸಿದೆ